ಈ ಹಾಡ ಹಗಲಲ್ಲೂ ಇಲ್ಲಿ ಬರಲಿಕ್ಕೆ ಭಯ ಆಗ್ತದೆ. ಮನೆ ಅಂಗಳದ ತುದಿ ಇದು. ಎಂಥ ಅಡವಿ ನೋಡಿ. ಬೆಂಗಳೂರಲ್ಲಿದ್ದ ನಮಗೆ ಇದೆಲ್ಲ ಸ್ವರ್ಗ. ಜಂಗಲ್, ವಾವ್, ಸಖತ್ ಬ್ಯೂಟಿಫುಲ್. ಆಹಾ, ಎಷ್ಟು ಹಸಿರು ಮರ ಗಿಡಗಳು. ಮೊನ್ನೆ ಜೋರು ಮಳೆ ಬಂದಾಗ ಬೆಂಗಳೂರಲ್ಲಿ ಪೆಟ್ರೋಲ್ ಬಂಕಲ್ಲಿದ್ದ ಗಿಡ ಡುಬುಕ್ಕಂತ ಬಿತ್ತು. ಬೇರಿಂದ ಬಿತ್ತು, ಬುಡ ಸಮೇತ ಬಿತ್ತು. ಪಾಪ, ಬೇರು ಇಳಿಲಿಕ್ಕೆ ಜಾಗ ಇಲ್ಲದೆ ಎಲ್ಲ ಕಾಂಕ್ರೀಟ್ ಮಾಡಿ ಸಣ್ಣ ಮಳೆಗೆ ಡುಬಕ್ಕನೆ ಬೀಳೋದು. ಇಲ್ಲಿ ನೋಡಿ, ಇಷ್ಟಿಷ್ಟು ಚಿಕ್ಕ ಗಿಡ, ಎಷ್ಟು ಜೋರು ಗಾಳಿ ಮಳೆ ಆದರೂ ಏನಾಗಲ್ಲ. ನೋಡಿ ಕಾಡು, ಆಹಾ ಎಷ್ಟು ಚಂದ ಅಡವಿ. ಓಹೋ, ಎಂತೆಲ್ಲ ಮರ ಗಿಡಗಳು ನೋಡಿ ಅಂತೆ. ಆಹಾ, ಎಷ್ಟು ಚಂದ. ಈ ಅಡವಿಯ ನಡುವೆ ವಾಸ, ಸ್ವರ್ಗ ಅಲ್ವಾ ಇದು? ಯಾವ ಟ್ರಾಫಿಕ್ ಕಿರಿಕಿರಿ ಇಲ್ಲ, ಗಿಜಿಬಿಜಿ ಇಲ್ಲ, ಶಾಂತವಾದ. ಓಗೋಳಿ, ಓ ಅಲ್ಲಿವರೆಗೆ ಉಂಟು ಕಾಡು. ಓ ದೇವಾ, ಎಷ್ಟು ಚಂದ ಅಡವಿ ನೋಡಿ ಅಂತೆ. ಎಷ್ಟೊಂದು ಜಾಗದಲ್ಲಿ ಅಡವಿ ಇದೆ. ಎಲ್ಲಿಯಾದರೂ ಬೆಂಗಳೂರಲ್ಲಿ ಈ ಥರ ಖಾಲಿ ಜಾಗ ಇಷ್ಟು ಮರ ಬೆಳೆದಿದ್ದು ನೋಡಲಿಕ್ಕೆ ಉಂಟಾ? ಇಲ್ಲ. ಪಾರ್ಕಿಗೆಲ್ಲಾದರೂ ಹೋದರೆ ನಾವು ಮರ ಗಿಡಗಳನ್ನು, ಅಲ್ಲ ಬೆಂಗಳೂರಲ್ಲಿ ಮರ ಗಿಡ ಇದೆ, ಗ್ರೀನ್ ಸಿಟಿ ಅದು ಹಾಗೆಲ್ಲ. ಆದರೆ ಈ ಥರ ಖಾಲಿ ಜಾಗಗಳೆಲ್ಲ ಇರೋದಿಲ್ಲ. ಆರ್ಟಿಫಿಷಿಯಲ್ ಪಾರ್ಕ್ ಅದು ಇದು. ನಿಜವಾಗ್ಲೂ ಖುಷಿ ಆಯ್ತಪ್ಪ ಈ ಅಡವಿ ನೋಡಿ. Wow wow wow. ಇಲ್ಲಿ ಏನೋ ಇದೆ, ಹುಲಿ. ರಾತ್ರಿ ಹುಲಿ ಬಂದ ಹಾಗೆ ಆಯಿತು, ಹೆಜ್ಜೆ ಸಪ್ಪಳ ಆಯಿತು ನನಗೆ, ಹುಲಿ ಬಂದ ಹಾಗೆ ಆಯಿತು. ಇದು ಹುಲಿ ನೋಡಿ, ಪಕ್ಕದಲ್ಲಿ ಸಣ್ಣ ನವಿಲಗರಿ ಏನೋ ಇದೆ. ನವಿಲು ಪಕ್ಷಿ ಏನೋ ತಿಂದಿದೆ, ಹುಲಿ ಬಂದು ನವಿಲನ್ನು ಹಿಡ್ಕೊ ತಿಂದಿರಬೇಕು ಬಹುಶಃ. ಓ, ಎಷ್ಟು ಖುಷಿ ಇಲ್ಲಿ ಎಲ್ಲ. ನಾನು ನಿಂತುಕೊಂಡಲ್ಲಿಂದ ಆಳವಾಗಿದೆ ಆಯಿತಾ. ಒಮ್ಮೆ ಕಾಲು ಜಾರಿ ನಾನು ಬಿದ್ದರೆ ಉಂಟಲ್ಲ, ಒಂದು ಎಲುಬು ಸಿಗಲಿಕ್ಕಿಲ್ಲ ನಂದು.